ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಗುರುತತ್ವದ ಆವಿರ್ಭಾವವನ್ನು ಕುರಿತು ನಾವೆಲ್ಲ ನೋಡ್ತಾ ಇದ್ದೇವೆ. ಬೇರೆ ಪ್ರಾಣಿಗಳಲ್ಲೂ ಸಹ ಇದು ಸಣ್ಣ ಪ್ರಮಾಣದಲ್ಲಿದೆ. ಗುರುತತ್ವ ಅಂದ್ರೆ ಅರಿವು ತತ್ವ ಪ್ರತಿಯೊಂದು ಗಿಡ ಮರದಲ್ಲೂ ಇದೆ, ಪ್ರತಿಯೊಂದು ಪ್ರಾಣಿಯಲ್ಲೂ ಇದೆ. ಅದು ಮಾನವನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಕಾಸ ಆಗಿದೆ ಮತ್ತು ವಿಧ ವಿಧ ರೂಪ ತಾಳಿದೆ. ಹಾಗಾದ್ರೆ ಈ ಅರಿವು ಅಥವಾ ಗುರುತ್ವ, ಗುರುತತ್ವ ಗಿಡಗಳಲ್ಲಿ ಹೇಗಿದೆ ಊಹೆ ಮಾಡ್ಬೋದಾ ನೀವೆಲ್ಲ? ಈಗ ಒಂದು ತೆಂಗಿನ ಗಿಡ ಇದೆ ಅಂತ ಇಟ್ಕೊಳ್ಳಿ. ತೆಂಗಿನ ಗಿಡ ನೀವೆಲ್ಲ ನೋಡಿದ್ದೀರಿ. ತೆಂಗಿನ ಗಿಡ ಏನ್ ಕೊಡುತ್ತೆ ನಮ್ಗೆ? ಏನ್ ಕೊಡುತ್ತೆ? ಕಾಯಿ ಕೊಡುತ್ತೆ, ಎಳನೀರ್ ಕೊಡುತ್ತೆ, ಕೊಬ್ಬರಿ ಆಗತ್ತೆ, ಸೋಗೆ. ಆಮೇಲಿಂದ ಇನ್ನು ನೀವು ಬಹಳ ಶಾಣ್ಯರಾದ್ರೆ ನೀರ ಅಂತ ಬರುತ್ತದ. ಬೆಳಗ್ಗೆ ಹೊತ್ತು ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದು, ಅದು ಕೆಟ್ಟದ್ದಲ್ಲ. ಅದನ್ನ ಹೆಂಡ ಮಾಡೋದು ಅದು ಕೂಡ ಒಂದು ವಿಕಾಸನೇ. ಅದು ವಿಕಾಸ ಅಲ್ಲ, ವಿಕಾರ. ಹಿಂಗೆ ಈಗ ತೆಂಗಿನ ಗಿಡದಲ್ಲಿ ಹೇಗೆ ಅರಿವು ವಿಕಾಸ ಆಗಿದೆ ಅಂದ್ರೆ, ಆ ತೆಂಗಿನಕಾಯಿಯನ್ನ ತಯಾರು ಮಾಡೋ ರೀತಿ ಇದೆಯಲ್ಲ, ಯಾರು ಹೇಳ್ಕೊಟ್ರು ಅದಕ್ಕೆ? ಯಾರಾದ್ರೂ ಕಲ್ಸಿದ್ರ? ಇಲ್ಲ. ಆದ್ರೆ ಅದು ಕೂಡ ಅರಿವೇ ತಾನೆ. ಯಾಕೆ ಅಂದ್ರೆ ಆ ಜೋಡಣೆ ಆಗತ್ತಲ್ಲ, ಒಳಗಡೆ ಆ ನೀರಿಟ್ಟು ನೀರು ಹಾಕಿ, ಆಮೇಲಿಂದ ಅದೇನು ಮೇಲ್ಗಡೆ ಕೊಬ್ಬರಿ, ಕೊಬ್ಬರಿ ಮೇಲ್ಗಡೆ ಚಿಪ್ಪು, ಚಿಪ್ಪಿನ ಮೇಲ್ಗಡೆ ನಾರು, ನಾರಿನ ಮೇಲೆ ಸಿಪ್ಪೆ. ಯಾರು ಜೋಡಿಸಿದ್ದಿದನ್ನ? ಒಬ್ಬ ಇಂಜಿನಿಯರ್ಗಿಂತಲೂ ಶಾಣೆ ಇದೆ ತೆಂಗಿನ ಗಿಡ ನೋಡ್ತಾ ಹೋದ್ರೆ, ಹೌದಾ? ತನ್ನ ವಿಷಯದಲ್ಲಿ ಇಂಜಿನಿಯರ್ಗಿಂತಲೂ ಶಾಣೆ ಇದೆ ಅದು. ಈಗ ಒಬ್ಬ ಇಂಜಿನಿಯರ್ ಕೊಡ್ರಿ ಎಲ್ಲ, ಏನು ತೆಂಗಿನ ಸಸಿ ಕೊಡ್ರಿ, ಆಮೇಲೆ ಮಣ್ಣು ಕೊಡ್ರಿ, ನೀರ್ ಕೊಡ್ರಿ, ಇದನ್ನ ಎಳ್ನೀರ್ ಮಾಡಪ್ಪ ಅಂತ ಹೇಳ್ರಿ, ಮಾಡಕ್ಕಾಗತ್ತಾ? ಇಲ್ಲ. ಇಂಜಿನಿಯರ್ಗಲ್ಲ, ವಿಶ್ವೇಶ್ವರಯ್ಯನವ್ರಿಗೆ ಕೊಟ್ರು ಆಗಲ್ಲ, ಐನ್ಸ್ಟೀನಿಗೆ ಕೊಟ್ರು ಆಗಲ್ಲ. ಬಹಳ ಬುದ್ಧಿವಂತರು ಅವರು. ಜಗತ್ತು ಗುರುತಿಸಿದಂತಹ 20ನೇ ಶತಮಾನದ ಇಬ್ಬರು ಬಹಳ ದೊಡ್ಡ ಬುದ್ಧಿವಂತರಂದ್ರೆ ಐನ್ಸ್ಟೀನ್ ಮತ್ತು ವಿಶ್ವೇಶ್ವರಯ್ಯ ಅಂತ ಹೇಳ್ತಾರೆ. ಅವ್ರ ಕೈಲೂ ಕೂಡ ಒಂದ್ ತೆಂಗಿನ ಒಂದ್ ಎಳ್ನೀರ್ ತಯಾರು ಮಾಡಕ್ಕಾಗಲ್ಲ, ಒಂದ್ ಮಾವಿನ ಹಣ್ಣು ತಯಾರು ಮಾಡಕ್ಕಾಗಲ್ಲ. ಒಂದು ನೇರಳ ಹಣ್ಣು ಎಷ್ಟು ಅದ್ಭುತ ಅದು, ಬೀಜ ಜೋಡಣೆ, ಅದರ ಮೇಲೆ ತಿರುಳು, ಅದರ ಮೇಲೆ ಸಿಪ್ಪೆ, ಅದರಲ್ಲೂ ರುಚಿ. ಯಾರು ಮಾಡಿದ್ದಿದೆಲ್ಲ? ಆ ಅರಿವು ತತ್ವ ಪರಮಾತ್ಮನಲ್ಲಿ ಇದೇನೆ. ಪರಮಾತ್ಮ ವೃತ ಅಂತ ಮಾಡ್ಬಿಟ್ಬಿಟ್ಟಿದ್ದಾನೆ, ವೃತ ಅಂತ ಕರೀತಾರೆ ಅದಕ್ಕೆ. ಪ್ರತಿಯೊಂದು ಜೀವದ ಸೃಷ್ಟಿ, ಸ್ಥಿತಿ ಮತ್ತು ವಿಕಾಸ. ಲಯ ಅಂತಂದ್ರೆ ವಿಕಾಸ ಅಂತ ತಗೋಬೇಕು ಅದನ್ನು. ಲಯ ಅಂದ್ರೆ ಅಲ್ಲಿಗೆ ಈ ಶರೀರ ಲಯ ಆಗ್ಬೋದಷ್ಟೇ, ಆತ್ಮಕ್ಕೆ ಲಯ ಇಲ್ವೇ ಇಲ್ಲ. ಕಾರಣ ಶರೀರಕ್ಕೂ ಲಯ ಇಲ್ಲ. ಕಾರಣ ಶರೀರ ಆತ್ಮದ ಜೊತೆಗೆ ಅಂಟ್ಕೊಂಡೇ ಬರುತ್ತೆ. ಅದಕ್ಕೆ ಇಷ್ಟು ವಿಕಾಸ ಆಗೋದೇನಕ್ಕೆ ಅಂದ್ರೆ ಹಿಂದಿನ ಜನ್ಮದ ಸಂಸ್ಕಾರಗಳು ವಾಸನೆ ರೂಪದಲ್ಲಿರುತ್ತೆ. ಅದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾರೆ ಉಪನಿಷತ್ನಲ್ಲಿ, ಪೂರ್ವಜನ್ಮ ಪುನರ್ಜನ್ಮದ ಬಗ್ಗೆ ಹೇಳುವಾಗ ಒಂದು ಮಾತು ಬರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಕರ್ಮ ಸಿದ್ಧಾಂತ ಹೇಗ್ ಮುಂದುವರಿಯುತ್ತೆ ಅಂದ್ರೆ, ಈಗ ಒಂದು ಕರು ಇದೆ ಅಂತ ಇಟ್ಕೊಳ್ಳಿ. ಒಂದು ಕರು ಹುಟ್ಟಿದೆ, ಒಂದ್ ತಿಂಗಳಾಗಿದೆ ಅಥವಾ ಒಂದ್ 3-4 ದಿವಸನೇ ಆಗಿದೆ ಅಷ್ಟೇ. ಒಂದು ಆ ಹಸುಗಳು ಕೊಟ್ಟಿಗೆಯಲ್ಲಿರ್ಬೋದು ಅಥವಾ ಆ ಜಾಗದಲ್ಲಿ ಒಂದು ನೂರಾರು ಹಸುಗಳಿದೆ ಅಂತ ಇಟ್ಕೊಳ್ಳಿ, ಅಥವಾ 10 ಹಸುಗಳಿದೆ ಅಂತ ಇಟ್ಕೊಳ್ಳಿ. ಒಂದ್ 20, 10, 20, 30 ಅಥವಾ 100 ಹಸುಗಳಿದೆ. ಆ 100 ಹಸುಗಳಲ್ಲಿ ಒಂದ್ 20-30 ಹಸು ಕರು ಹಾಕಿದೆ.
ಆ ಕರುಗಳನ್ನ ನೀವು ಕುಡಿಯೋದಕ್ಕೆ ಬಿಡಿ, ಕುಡಿಯೋದಕ್ಕೆ ಬಿಟ್ರೆ ಅಂದ್ರೆ ಬೆಳಗ್ಗೆ ಅವು ಕರುಗಳನ್ನ ಬಿಚ್ಚಿಬಿಟ್ಬಿಟ್ರೆ ಆ ಕರುಗಳು ಎಲ್ಲಿಗೆ ಹೋಗ್ತಾವ? ಸೀದಾ ಹಸುವಿನ ಹತ್ರ ಹೋಗುತ್ತೆ. ಮತ್ತು ಆಯಾ ಕರು ಆಯಾ ತಾಯಿ ಹತ್ರನೇ ಹೋಗುತ್ತೆ, ಹೌದಲ್ವಾ? ಬೇರೆ ಕಡೆ ಹೋಗುತ್ತಾ? ಇಲ್ಲ. ಹಾಗಾದ್ರೆ ಇವಳೇ ನನ್ನ ತಾಯಿ, ಇದೇ ನನ್ನ ತಾಯಿ. ಮತ್ತೆ ಇನ್ನೊಂದು ತಮಾಷೆ ಮಾಡ್ತಾರ, ಅದು ಸರಿಯಾಗಿ ಹೋಗಿ ಮೊಲೆಗೆ ಬಾಯಿ ಹಾಕುತ್ತೆ. ಯಾಕೆ ಕಿವಿಗೆ ಯಾಕೆ ಬಾಯಿ ಹಾಕಲ್ಲ? ಬಾಲಕ್ಕೆ ಯಾಕೆ ಬಾಯಿ ಹಾಕಲ್ಲ? ಮೊಲೆ ಹತ್ರನೇ ಹೋಗ್ಬೇಕು ಅಂತ ಆ ಕರುಗೆ ಹೇಳ್ಕೊಟ್ಟವ್ರು ಯಾರು? ಕಲಿಸಿದವ್ರು ಯಾರು? ಇದೇ ಆ ಕರುವಿನ ಅಂತರಂಗದಲ್ಲಿರ್ತಕ್ಕಂತಹ ಅರಿವು. ಆ ಅರಿವು ವಿಕಾಸ ಆಗಿ ಮುಂದೆ ಆ ಕರು ಹಸು ಆಗುತ್ತೆ, ಅದು ಕೂಡ ಮತ್ತೆ ಹಸು ಆಗುತ್ತೆ, ಅಥವಾ ಎತ್ತಾಗುತ್ತೆ, ಹೋರಿ ಆಗುತ್ತೆ, ಮತ್ತದ್ರಲ್ಲಿ ವಿಕಾಸ ಆಗುತ್ತೆ. ಒಂದ್ ಬೀಜ ಮೊಳಕೆ ಹೊಡೆಯುತ್ತೆ, ಆ ಮೊಳಕೆ ಹೊಡಿಬೇಕು ಅಂತ ಹೇಳ್ಕೊಟ್ಟವ್ರು ಯಾರು? ಅದು ಆ ಬೀಜದ ಒಳಗಿರ್ತಕ್ಕಂಥ ಅರಿವು. ಹಾಲಿಗೆ ನೀವು ಹೆಪ್ಪಾಕ್ತೀರಿ, ಆ ಹೆಪ್ಪು ಏನಾಗತ್ತೆ ಮುಂದೆ? ಮೊಸರಾಗತ್ತೆ. ಅಲ್ಲೂ ವಿಕಾಸ ಆಗಿದೆ, ಅಲ್ಲಿ ಬ್ಯಾಕ್ಟೀರಿಯಾಗಳ ವಿಕಾಸ ಆಗಿದೆ. ಯಾರು ಮಾಡಿಸಿದವ್ರು ಅದನ್ನ? ಇಡ್ಲಿ ಹಿಟ್ಟು ನೀವು ಅದನ್ನ ನೆನೆ ಹಾಕ್ಬಿಟ್ಟು ಇಡ್ತೀರಿ, ಮರುದಿವ್ಸ ಅಂದ್ರೆ ಏನಾಗುತ್ತದು? ಹುಳಿ ಬರ್ತದೆ. ಅಲ್ಲಿ ಜೀವಕೋಶ, ಜೀವಗಳು, ವೈರಸ್, ಬ್ಯಾಕ್ಟೀರಿಯಾಗಳ ಕೆಲಸ ಮಾಡಿದೆ, ಅದಕ್ಕೆ ಫರ್ಮೆಂಟೇಶನ್ ಆಗುತ್ತೆ, ಇಲ್ಲದೆ ಹೋದ್ರೆ ಆಗೋದೇ ಇಲ್ಲ. ಅದಕ್ಕೆ ಸ್ವೇದಜ ಅಂತ ಕರೆದ್ರು. ಸ್ವೇದಜ, ಆಮೇಲೆ ಉದ್ಬೀಜ, ಅಂಡಜ, ಕೊನೆಯದು ಜರಾಯುಜ. ಹಿಂಗೆ ಇದನ್ನೇ 84 ಲಕ್ಷ ಜೀವರಾಶಿಗಳು ಅಂತ ಹೇಳು. ಅದಕ್ಕೆ ಅಲ್ಲೆಲ್ಲ ಆತ್ಮ ವಿಕಾಸ ಆಗ್ತಾ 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 ಈಗ ನಮ್ಮ ನಿಮ್ಮ ಆತ್ಮ ಮನುಷ್ಯ ಜನ್ಮಕ್ಕೆ ಬಂದಿದೆ. ಮನುಷ್ಯ ಜನ್ಮದಲ್ಲೂ ಕೂಡ ಒಂದು ಜನ್ಮ ಅಲ್ಲ, ನೂರಾರು ಜನ್ಮಗಳು ನಾವು ಹುಟ್ಟಿದೀವಿ, ಬೇರೆ ಬೇರೆ ಕಡೆ ಹುಟ್ಟಿದೀವಿ. ನಿಜಗುಣ ಶಿವಗಳು ಹೇಳ್ತಾರೆ, ಆ ಸರ್ಪಭೂಷಣ ಶಿವಗಳು ಹೇಳ್ತಾರೆ, ಕುಡಿಯಲಾರದ ಹಾಲಿಲ್ಲ ಅಂದ್ರೆ ಯಾವ ಜನ್ಮದಲ್ಲಿ ನಾವು ಬಂದಿಲ್ಲ ಅಂತಿಲ್ಲ, ತಿನ್ನಲಾರದ ದವಸ ಧಾನ್ಯ ಇಲ್ಲ, ಎಲ್ಲ ತರದ್ದು ತಿನ್ಬಿಡ್ಸಿ. ಆದ್ರೆ ಇನ್ನೂ ಬಯಕೆ ಮುಗ್ದಿಲ್ಲ, ತಿನ್ನುವ ಬಯಕೆ ಮುಗ್ದಿಲ್ಲ, ಕುಡಿಯುವ ಬಯಕೆ ಮುಗ್ದಿಲ್ಲ, ಮುಗಿಯೋದಿಲ್ಲ ಅದು ಸದ್ಯಕ್ಕೆ. ಎಲ್ಲಿ ತನಕ ಅಂದ್ರೆ ಆತ್ಮ ಪರಮಾತ್ಮನಲ್ಲಿ ಬೆರೆಯುವವರೆಗೆ, ಆತ್ಮ ಆ ಸಮರಸ ಭಾವ ಸಾಮರಸ್ಯವನ್ನು ಸಾಧಿಸುವವರೆಗೆ ಅದು ನಿರಂತರವಾಗಿ ನಡೀತಿರ್ತದೆ. ನಮ್ಗೆ ಹಿಂದಿನ ಜನ್ಮ ಗೊತ್ತಿಲ್ಲದೆ ಇರ್ಬೋದು, ಮುಂದಿನ ಜನ್ಮ ಗೊತ್ತಾಗದೇ ಇರ್ಬೋದು. ಅದು ಕೂಡ ಪರಮಾತ್ಮನ ಸೃಷ್ಟಿ. ಅದು ಪರಮಾತ್ಮನ ಮರೆವು ಅನ್ನುವಂಥದ್ದನ್ನ ಇಟ್ಟಿದ್ದಾನೋ, ಅರಿವು ಹೇಗಿಟ್ಟಿದಾನೋ ಹಾಗೆ ಮರವು ಕೂಡ ಇದೆ. ಆ ಮರೆವು ಕೂಡ ವರ. ಯಾವುದನ್ನ ಮರಿಬೇಕು? ಈಗ ನಾನಿಲ್ಲಿ ಪ್ರವಚನ ಮಾಡಬೇಕಾದ್ರೆ ಇತರೆ ವಿಷಯಗಳನ್ನ ನಾನು ಮರಿಬೇಕಾಗ್ತದೆ. ಪ್ರವಚನ ಮಾಡುವಾಗ ಬೇರೆ ಬೇರೆ ವಿಷಯಗಳೆಲ್ಲ ನೆನಪು ಬಂದು ಅಂತ ಇಟ್ಕೊಳ್ಳಿ. ನೆನ್ನೆ ಏನ್ ತಿಂದೆ, ಮೊನ್ನೆ ಏನ್ ತಿಂದೆ, ಯಾರೇನಂದ್ರು, ಯಾರು ಪ್ರೀತಿಯಿಂದ ಮಾತಾಡಿದ್ರು, ಯಾರು ಜಗಳ ಮಾಡಿದ್ರು, ಇವೆಲ್ಲ ನೆನಪು ಬರಕ್ ಶುರು ಆಯ್ತು ಅಂದ್ರೆ ಪ್ರವಚನ ಮಾಡಕ್ ಆಗತ್ತಾ? ಆಗಲ್ಲ. ಅವನ್ನ ಮರಿಬೇಕು. ಆಯಾ ಸಂದರ್ಭಕ್ಕೆ ಏನ್ ಬೇಕು ಅದೇ ನೆನಪಿಗೆ ಬಂದ್ರೆ ಅದು ಅರಿವು. ಮರಿಬೇಕಾದ್ ಮರಿಬೇಕು, ನೆನ್ಪಿಟ್ಕೋಬೇಕಾದ್ ನೆನ್ಪಿಟ್ಕೋಬೇಕು, ಎಕ್ಸ್ಪ್ರೆಸ್ ಮಾಡ್ಬೇಕಾದದ್ದನ್ನ ಯಾವ್ದನ್ನ ವ್ಯಕ್ತಪಡಿಸ್ಬೇಕೋ ಅದನ್ನ ವ್ಯಕ್ತಪಡಿಸ್ಬೇಕು. ಇದೇ ಅರಿವು, ಅದೇ ಗುರುತತ್ವವಾಗಿ ವಿಕಾಸ ಆಯಿತು. ಆ ಗುರುಗಳು ಉಪನಿಷತ್ಕಾರರು. ಈಗ ಸದ್ಯಕ್ಕೆ ತುಂಬಾ ಹಳಬರು ಅಂದ್ರೆ ಉಪನಿಷತ್ಕಾರರು. ಆಗಮಗಳು ಸಿಂಧು ಬಯಲಿನ ನಾಗರಿಕತೆಯಲ್ಲಿ ಅವಾಗ ಏನಿದ್ದೋ ಗೊತ್ತಿಲ್ಲ, ಆಗ್ಲೂ ಏನೋ ಇರ್ಬೇಕು, ಜ್ಞಾನದ ಇದ್ದೇ ಇರ್ತದೆ. ಆದ್ರೆ ಈ ವೇದಗಳು ಮತ್ತು ಉಪನಿಷತ್ತುಗಳು ಆಗಮಗಳು ಅಂತ ಹೇಳ್ತಾರೆ. ಆಗಮಗಳಲ್ಲಿ ಏನಾಗಿದೆ, ಕೆಲವು ಕೊಟ್ಟಿ ಆಗಮಗಳನ್ನು ಸೃಷ್ಟಿ ಮಾಡ್ಬಿಟ್ರು. ಅದಕ್ಕೆ ನಿಜವಾದ ಆಗಮ ಯಾವುದು, ಕೊಟ್ಟಿ ಆಗಮ ಯಾವುದು ಅಂತ ಕಂಡುಹಿಡಿಯೋದು ಕಷ್ಟ ಆಗಿದೆ. ಈ ವೇದ ಉಪನಿಷತ್ತುಗಳಲ್ಲಿ ಹಂಗಾಗ್ಲಿಲ್ಲ. ಯಾಕಾಗ್ಲಿಲ್ಲ ಅಂತಂದ್ರೆ ಅವ್ರು ಬಾಯ್ಪಾಠ ಹೇಳಿಸ್ಕೊಂತ ಬಂದ್ರು. ಬಾಯ್ಪಾಠ ಅದಕ್ಕೆ ವ್ಯಾಕರಣ ನಿರುಕ್ತ ಅಂತ ಹೇಳಿ ಮತ್ತು ಛಂದಸ್ಸು ಅಂತ ಹೇಳಿ ಬೇರೆ ಬೇರೆ ವಿಕಾಸ ಮಾಡಿ ಗುರುವಿನಿಂದ ಶಿಷ್ಯನಿಗೆ, ಶಿಷ್ಯನಿಂದ ಶಿಷ್ಯನಿಗೆ, ಶಿಷ್ಯನಿಗೆ ಇದು ಆ ಬಾಯ್ಪಾಠ ಮಾಡುವಂತ ಸಂಪ್ರದಾಯ ಬಂತು. ಬಾಯ್ಪಾಠ ಮಾಡುವಾಗ ಪ್ರಕ್ಷಿಪ್ತಗಳು ಜಾಸ್ತಿ ಆಗೋದಿಲ್ಲ. ಬಾಯ್ಪಾಠ ಮಾಡುವಾಗ ಅದರಲ್ಲೂ ಪ್ರಕ್ಷಿಪ್ತಗಳಾದವು. ಮುಂದೆ ಬರವಣಿಗೆ ಶುರುವಾದ್ಮೇಲೆ ಅದರಲ್ಲೂ ಕೂಡ ಪ್ರಕ್ಷಿಪ್ತಗಳಾದವು, ಅಂದ್ರೆ ಸೇರಿಸೋದು. ಈ ಬಾಯ್ಪಾಠ ಮಾಡೋ ಸಂಪ್ರದಾಯ ಏನ್ ಬಂತು ಅದರಿಂದ ಇವೆಲ್ಲ ಉಳ್ಕೊಂಡು ಇವತ್ತು ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾನ್ ಜಗತ್ ಅಥವಾ ತದೇಜತಿ ತನ್ನೈಜತಿ ತದ್ದೂರೆ ತದ್ವಂತಿಕೆ, ಇವೆಲ್ಲ ಅದೇ ರೂಪದಲ್ಲಿ ಸುಮಾರು 10,000 ವರ್ಷದಿಂದ ಇರ್ಬೋದು, 20,000 ವರ್ಷದಿಂದ ಇರ್ಬೋದು. ಏನು ಋಷಿಗಳು ಹೇಳುವಾಗ ಅದೇನಿತ್ತೋ ಶ್ಲೋಕ ಅದೇ ಬಂತು. ಯಾಕೆ ಅಂದ್ರೆ ಬಾಯಿಂದ ಬಾಯಿಗೆ ಬಂತು. ಅದಕ್ಕೆ ಇವತ್ತು ಉತ್ತರ ಭಾರತದಲ್ಲಿ ಅಡ್ರೆಸ್ಗಳಿದಾವೆ, ದ್ವಿವೇದಿ, ತ್ರಿವೇದಿ, ಚತುರ್ವೇದಿ ಅಂತೇಳಿ. ಇವೆಲ್ಲ ಯಾಕೆ ಅಡ್ರೆಸ್ಗಳು ಬಂದ್ವು ಅಂದ್ರೆ, ಎರಡು ವೇದ ನೆನಪು ಮಾಡ್ಕೊಂಡವನು, ಅಂದ್ರೆ ನೆನ್ಪಿಟ್ಕೊಂಡವನು, ಮೂರು ವೇದ ನೆನ್ಪಿಟ್ಕೊಂಡವನು, ನಾಲ್ಕು ವೇದ ನೆನ್ಪಿಟ್ಕೊಂಡು ಅವ್ರ ಅಪ್ಪನ ಅಜ್ಜನ ಮುತ್ತಜ್ಜನ ಯಾರೋ ಅದೇ ಅಡ್ರೆಸ್ ಬಂದ್ಬಿಟ್ಟು ಚತುರ್ವೇದಿ. ಈಗ ಅವನಿಗೆ ಒಂದು ವೇದನೂ ಬರಲ್ಲ. ವೇದದ ಒಂದು ಶ್ಲೋಕನಾದ್ರೂ ಗೊತ್ತಿದೆಯಲ್ಲ ಚತುರ್ವೇದಿಗೆ, ಈಗಿನ ಚತುರ್ವೇದಿಗೆ. ಆದ್ರೆ ಆವಾಗಿನ ಚತುರ್ವೇದಿಗೆ ಅದಕ್ಕೆ ಗೊತ್ತಿತ್ತು. ಆದ್ರಿಂದ ಇದು ಗುರುತತ್ವ ವಿಕಾಸ ಆಗ್ತಾ ಆಗ್ತಾ ಬಂತು. ಕೆಲವರು ಬರೀ ಬಾಯ್ಪಾಠ ಅಷ್ಟೇ ಮಾಡಿದ್ರು, ಆ ವಿಕಾಸ ಮಾಡ್ಕೊಳ್ಳಿಲ್ಲ. ಗುರು ಹೇಳ್ಕೊಟ್ಟಿದ್ದನ್ನು ಶಿಷ್ಯನಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಹೊಟ್ಟೆಪಾಡು ಆಯ್ತು. ಆದ್ರೆ ಕೆಲವರು ಧ್ಯಾನಾಸಕ್ತರಾಗಿ ಅವರು ಹೊಸ ಹೊಸ ವಿಕಾಸ ಮಾಡಿದ್ರು, ಧ್ಯಾನಾಸಕ್ತರಾದ್ರು, ತತ್ವನಿಷ್ಠರಾದ್ರು. ಈಗ ಬಸವಣ್ಣವರು ಸ್ಥಾಪನೆ ಮಾಡಿದ ಧರ್ಮ ಹಂಗೆ ವಿಕಾಸ ಆದಂತಹದ್ದೇ ಅದು. ಅದು ಶೈವದ ಒಂದು ಶಾಖೆ ಅಲ್ಲ, ಶೈವದ ಒಂದು ಬ್ರಾಂಚ್ ಅಲ್ಲ ಅದು. ಮುಂದೆ ಆಮೇಲೆ ಕಲಸ ಮೇಲೋಗರ ಆಯ್ತು, ಆಗತ್ತೆ. ಆಮೇಲೆ ಶೈವದ ಕೆಲವು ಬಸವಣ್ಣವರಾಗ್ಲಿ ಶರಣರಾಗ್ಲಿ ಕೆಲವೆಲ್ಲ ತಗೊಂಡ್ರು, ವಿಭೂತಿ, ರುದ್ರಾಕ್ಷಿ, ಓಂ ನಮಃ ಶಿವಾಯ ಮಂತ್ರ ಹಿಂದೆ ಇತ್ತು ಅವೆಲ್ಲ. ಕೆಲವಕ್ಕೆ ಹೊಸ ಅರ್ಥ ಕೊಟ್ರು, ಕೆಲವು ಹೊಸದಾಗಿ ವಿಕಾಸ ಮಾಡಿದ್ರು. ಅದಕ್ಕಿದು ಕಲಸ ಮೇಲೋಗರ ಆಯ್ತು. ಕಲಸ ಮೇಲೋಗರ ಆಗೋದೇನು, ಉದ್ದೇಶಪೂರ್ವಕವಾಗಿ ಕೆಡಿಸಿದ್ರು, ಕೆಲವರು ಉದ್ದೇಶಪೂರ್ವಕವಾಗಿ ಕೆಡಿಸಿದ್ರು, ಕೆಲವ್ರಿಗೆ ಅನಿವಾರ್ಯತೆನೂ ಇತ್ತು. ಈಗ ಓಂ ನಮಃ ಶಿವಾಯ ಬಸವಣ್ಣವರು ಹೇಳ್ತಾರೆ, ಅದು ಇರ್ಬೇಕು ಮಂತ್ರ, ನಾನು ಅದನ್ನೇ ಜಪ ಮಾಡಿದೆ, ಅದನ್ನೇ ಉಪದೇಶ ಮಾಡ್ತಾ ಇದ್ರು, ಆದ್ರಿಂದ ಅದನ್ನ ಇಟ್ಕೊಳ್ಬೇಕು, ಅದನ್ನ ನಾವು ಬಿಡಕ್ ಬರಲ್ಲ. ಪಾದೋದಕ, ನೀನ್ ಪಾದೋದಕ ತಗೊಂತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಆದ್ರೆ ಪಾದೋದಕ ತತ್ವನೇ ಬೇಡ ಅಂದ್ಬಿಟ್ರೆ ಅಷ್ಟಾವರಣ ಹಾಳಾಗೋಗ್ಬಿಡುತ್ತೆ. ಅದು ಇತ್ತೀಚೆಗೆ ಕೆಲವ್ರಿಗೆ ಪ್ರಯತ್ನ ನಡೀತದೆ, ಅದು ಬೇಡ ಇದು ಬೇಡ ಇದು ಬೇಡ ಅಂತ. ಹಂಗಾರೆ ಕೊನೆಗೆ ಲಿಂಗನೂ ಬೇಡ ಅಂತಾರೆ, ಕೊನೆಗೆ ಗುರುನೂ ಬೇಡ ಅಂತಾರೆ. ಅದರಿಂದ ಪ್ರಯೋಜನ ಆಗಲ್ಲ. ಶರಣರು ಏನ್ ಹೇಳಿದಾರೆ ಅಷ್ಟಾವರಣ ಅವೆಲ್ಲವೂ ಇರ್ಬೇಕು. ನೀವು ಎಷ್ಟು ಆಚರಣೆ ಮಾಡ್ತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ನನಗೆ ಆಚರಣೆ ಮಾಡಕ್ ಆಗ್ತಾ ಇಲ್ಲ, ನನಗೆ ಲಿಂಗ ನೋಡಕ್ ಆಗಲ್ಲ, ನನಗೆ ತ್ರಾಟಕ ಮಾಡಕ್ ಆಗಲ್ಲ. ನಾನು ಇಷ್ಟು ಲಿಂಗ ಬಿಟ್ಬಿಡ್ತೀನಿ, ಬರೇ ಗುರು ಜಂಗಮ, ಆಮೇಲೆ ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋಪಸಾದ, ಲಿಂಗ ಬೇಡಪ್ಪ ನನಗೆ ಕಣ್ ಕಾಣಿಸಲ್ಲ ಅಂದ್ರೆ ಅದು ಒಪ್ಪಲ್ಲ ಶರಣರು, ಬೇರೆಯವ್ರು ಯಾರೂ ಒಪ್ಪಿಲ್ಲ. ನೀನ್ ಪಾದೋದಕ ತಗೊಳಕ್ ಇಷ್ಟ ಇಲ್ಲ ತಗೋಬೇಡ, ನಿನ್ ಕರ್ಮ ಅದು. ಪ್ರಸಾದ ಅನ್ನೋ ಶಬ್ದ ಬಳಸದೇ ಇದ್ರೆ ನೀನು ಹೇಳು, ಏನಾದ್ರೂ ಹೇಳ್ಕೊ, ನಿನ್ ಕರ್ಮ. ಆದ್ರೆ ಅಷ್ಟಾವರಣಗಳೇನಿದ್ದಾವೋ ಅಷ್ಟನ್ನು ಅನುಷ್ಠಾನ ಮಾಡಕ್ ಪ್ರಯತ್ನ ಪಡಬೇಕು. ನನ್ನ ಕೈಲಿ ಆಗ್ತಾ ಇಲ್ಲ ಅನ್ನೋದು ಆ ಮಾತು ಬೇರೆ, ಆದ್ರೆ ಅನುಷ್ಠಾನ ಮಾಡಕ್ ಪ್ರಯತ್ನ ಮಾಡೋದಂತೂ ಮಾಡ್ಲೇಬೇಕು. ಅದನ್ನ ಪ್ರತಿಯೊಬ್ರು ಮಾಡ್ಬೇಕು. ಆಗ ಮಾತ್ರ ಶರಣ ತತ್ವಕ್ಕೆ ಬೆಲೆ ಬರ್ತದೆ. ಮುಂದಿನ ಜನಾಂಗ ನಮ್ಮನ್ನು ಅನುಸರಿಸ್ತಾರೆ. ನಾನ್ ಬಸವಣ್ಣವ್ರು ಹೇಳ್ದಂಗೆ ಕೇಳಲ್ಲ, ನಾನು ಹೇಳ್ದಂಗೆ ಹೇಳಕ್ ಹೋಗ್ತೀನಿ ಅಂದ್ರೆ ಮುಂದಿನ ಜನಾಂಗ ತಿರಸ್ಕಾರ, ನಾವಿದ್ದಾಗ್ಲೇ ತಿರಸ್ಕಾರಕ್ಕೆ ಒಳಗಾಗ್ತೀವಿ. ಹಂಗಿಬ್ರು ಗುರುಗಳು ಇದ್ದಾಗ್ಲೇ ತಿರಸ್ಕಾರಕ್ಕೆ ಒಳಗಾದ್ರು. ಅವ್ರು ಸಂಘಟನೆ ಮಾಡಕ್ ಹೋಗಿ ಅದು ಬೇಡ ಇದು ಬೇಡ, ಪಾದಪೂಜೆ ಬೇಡ, ಅವ್ರು ಮಾತ್ರ ಪಾದಪೂಜೆ ಮಾಡಿಸ್ಕೊಳ್ಳೋರು, ಬೇರೆಯವ್ರ ಪಾದಪೂಜೆ ಮಾಡಬೇಡಿ ಅಂದ್ರೆ ನೋ, ಅದು ಸರಿಯಾದ ಪದ್ಧತಿ ಅಲ್ಲ. ಪಾದಪೂಜೆ ಮಾಡದಿದ್ರೆ ನೀವು ಮಾಡಿಸ್ಕೋಬೇಡಿ, ನಿಮ್ಗೆ ಇಷ್ಟ ಇಲ್ಲದಿದ್ರೆ ನೀವು ಮಾಡಬೇಡಿ, ಇಷ್ಟ ಇಲ್ಲದಿದ್ರೆ ಅದಕ್ಕೆ ಸ್ವತಂತ್ರ ಕೊಟ್ಟಿದ್ದಾರೆ ಶರಣರು. ಆದ್ರೆ ತಿದ್ದೋದಕ್ಕೆ ಶರಣ ತತ್ವನೇ ನಾನು ಬದಲಾಯಿಸ್ತೀನಿ ಅನ್ನೋಕ್ಕೆ ಅಧಿಕಾರ ಇಲ್ಲ. ಆಮೇಲೆ ಹಿಂದಿನವ್ರು ಕೆಲವ್ರು ಹಂಗೆ ಬದಲಾಯಿಸಕ್ ಹೋಗಿ, ಹರಿಹರ ಆಗ್ಲಿ ಭೀಮಕವಿ ಆಗ್ಲಿ, ಇವರೆಲ್ಲ ತಿದ್ದೋದಕ್ಕೆ ಹೋಗಿ ತಮ್ಮದೇನೋ ಸೇರ್ಸಕ್ ಹೋಗಿ ಅವ್ರಿಗೆ ಬೆಲೆ ಇಲ್ದಂಗಾಯ್ತು. ಬಸವ ಪುರಾಣ ಎಷ್ಟು ಜನ ಹೇಳ್ತಾರೆ, ಚನ್ನಬಸವ ಪುರಾಣ ಎಷ್ಟು ಜನ ಹೇಳ್ತಾರೆ. ಅದಕ್ಕೆ ವಚನ ಸಾಹಿತ್ಯ ಏನಿದೆ ಅದನ್ನ ಹೇಗ್ ಬೇಕು ಹಾಗೆ ಬದಲಾಯಿಸಬಾರ್ದು. ಶರಣರನ್ನ ಅರ್ಥ ಮಾಡ್ಕೊಂಡು ನಾವು ಆ ಮಾರ್ಗದಲ್ಲಿ ನಡೆಯೋದಕ್ಕೆ ಪ್ರಯತ್ನ ಮಾಡೋಣ. ಅದು ಇವತ್ತಲ್ಲ ನಾಳೆ ನಮ್ಗೆ ಸಿದ್ಧಿಸೇ ಸಿದ್ಧಿಸುತ್ತೆ. ಅದಕ್ಕೆ ಅವ್ರಿಗೆ ಶರಣರಿಗೆ ಒಂದೇ ಜನ್ಮ ಇರ್ಬೋದು, ನಮ್ಗೆ 10 ಜನ್ಮ ಬರ್ಬೋದು, 20 ಜನ್ಮ ಬರ್ಬೋದು, ಅದೇ ರೂಟಲ್ಲೇ ಬರ್ಬೇಕು, ಶರಣರ ಮಾರ್ಗದಲ್ಲೇ ಬರ್ಬೇಕು. ನಾವು ಸರಿಯಾಗಿ ನಡ್ಕೊಂಡ್ರೆ ಅದೇ ಮಾರ್ಗದಲ್ಲಿ ಬರುತ್ತೆ. ಇಲ್ಲ ಕಟ್ಟ ಆದ್ರೆ, ಉಗ್ರಗಾಮಿಗಳಾದ್ರೆ ನೀವು ಬೇರೆ ಬೇರೆ ಕಡೆ ಹುಟ್ಟುತ್ತೀರ ಅಷ್ಟೇ. ಅವಾಗ ಬಸವ ಧರ್ಮದಲ್ಲಿ ನಿಮಗೆ ಪ್ರವೇಶ ಸಿಕ್ಕಲ್ಲ. ಆದ್ರಿಂದ ಜನ್ಮಗಳನ್ನ ಶರಣರು ಒಪ್ಪಿದ್ದಾರೆ, ಗುರುತತ್ವ ವಿಕಾಸ ಆಗ್ತಾ ಬರುತ್ತೆ. ಅದನ್ನು ನಾವೆಲ್ಲ ಅರ್ಥ ಮಾಡಿಕೊಂಡು ಆ ಮಾರ್ಗದಲ್ಲಿ ನಡೆಯೋಣ. ಸರ್ವರಿಗೂ ಶರಣ ಶರಣ.